ನಮಸ್ಕಾರ, Devaraju Shivapura YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದ ಮೂಲಕ ಏನು CRP, BRP, ECO ಮತ್ತು ಎಲ್ಲ ಅನುಷ್ಠಾನಾಧಿಕಾರಿಗಳ ಹುದ್ದೆಗೆ ನೋಟಿಫಿಕೇಷನ್ ಬಂದಿದೆ. ನಾನು ಆ ಒಂದು ಪರೀಕ್ಷೆಗೆ ಸಂಬಂಧಿಸಿದಂಥ ಹಿಂದಿನ ವರ್ಷದಲ್ಲಿ ನಡೆದಿರ್ತಕ್ಕಂಥ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯಲ್ಲಿ ಬರ್ತಕ್ಕಂಥ ಗಣಿತ ವಿಷಯಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳ ಒಂದು ವಿಡಿಯೋ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೇನೆ. ಇದು 2016ರ CRP ಮತ್ತು BRP ಪರೀಕ್ಷೆ ನಡೆದಂಥ ಪ್ರಶ್ನೆ ಪತ್ರಿಕೆ. ತಾವು ಗಮನಿಸ್ತಾ ಇದ್ದೀರಿ, ಸವಿತಾಳು 25 kg ಮಾವಿನ ಹಣ್ಣುಗಳನ್ನು 1 kgಗೆ ರು 12ರಂತೆ ಮಾರಿ ಬಂದ ಹಣದಿಂದ 10 kg ಅಕ್ಕಿ ಖರೀದಿಸಿದರೆ 1 kg ಅಕ್ಕಿಯ ಬೆಲೆ ಎಷ್ಟು? ಸಿಂಪಲ್, 25 kg ಮಾವಿನ ಹಣ್ಣುಗಳನ್ನು 1 kgಗೆ 12 ರೂಪಾಯಿನಂತೆ ಮಾರಿದ್ಲು. ಅಂದರೆ 25 × 12. ಸೊ 25 kgನ 12 ರೂಪಾಯಿನಂತೆ ಮಾರಿದರೆ ಎಷ್ಟು ಬರುತ್ತೆ? 300 ರೂಪಾಯಿ ಬರುತ್ತೆ. 300 ರೂಪಾಯಿ ಮಾರಿದ ನಂತರದಲ್ಲಿ ಬಂದ ಹಣದಿಂದ 10 kg ಅಕ್ಕಿಯನ್ನು ಖರೀದಿಸಿದರೆ 1 kg ಅಕ್ಕಿಯ ಬೆಲೆ ಎಷ್ಟು? ಈಗ ಒಟ್ಟು ಟೋಟಲ್ 300 ರೂಪಾಯಿ ಆಕೆಯ ಹತ್ರ ಇದೆ. ಸೊ 300 ರೂಪಾಯಿ ಇದ್ದಾಗ 1 kg ಅಕ್ಕಿಗೆ 10 kg ಅಕ್ಕಿ ಖರೀದಿಸ್ತಾರೆ. 10 kg ಅಂದರೆ ಡಿವೈಡೆಡ್ ಬೈ 10, 10ರಿಂದ 300ನ್ನು ಭಾಗ ಮಾಡಿ 0 0 ಭಾಗ ಆಯಿತು 30. ಅಲ್ಲಿಗೆ 1 kg ಅಕ್ಕಿ ಬೆಲೆ ಎಷ್ಟು? 30 ರೂಪಾಯಿ. ಮೂರನೇ ಆಪ್ಷನ್. ಪ್ರಶ್ನೆಗಳು ಸಿಂಪಲ್ ಆಗಿರುತ್ತೆ, ಸ್ವಲ್ಪ ಯೋಚನೆ ಮಾಡಬೇಕು. ಈ ಜಾಲಾಕೃತಿಗೆ ಸರಿ ಹೊಂದುವ ಘನಾಕೃತಿಯನ್ನು ತಾವು ಗಮನಿಸಿ. ಇದು ಯಾವ ರೀತಿ ಇದೆಯಪ್ಪ? ಈ ರೀತಿ ಇದೆ. ಸ್ವಲ್ಪ ಜೆರಾಕ್ಸು ಬ್ಲರ್ ಬ್ಲರ್ ಇದೆ. ಈ ಒಂದು ಘನಾಕೃತಿ ಅದು, ಇದನ್ನು ಮೇಲಕ್ಕೆತ್ತೀವಿ, ಇದನ್ನು ಮೇಲಕ್ಕೆತ್ತೀವಿ, ಇದನ್ನು ಮೇಲಕ್ಕೆತ್ತೀವಿ. ಮೇಲಕ್ಕೆ ಬಂದಂಥ ಒಂದು ಸಂದರ್ಭದಲ್ಲಿ ಬರ್ತಕ್ಕಂಥದ್ದು ತ್ರಿಭುಜ ಪಾದ ಗೋಪುರ. ವರ್ಗ ಪಾದ ಗೋಪುರನೂ ಬರುತ್ತೆ, ತ್ರಿಭುಜ ಪಾದ ಗೋಪುರನೂ ಬರುತ್ತೆ. ಇದು ನೋಡಿ, ಇದು ತ್ರಿಭುಜ ಆಗಿದೆ, ಇದು ಪಾದಕ್ಕೆ ಬರುತ್ತೆ. ಸೊ ಹಾಗಾಗಿ ಉತ್ತರ ತ್ರಿಭುಜ ಪಾದ ಗೋಪುರ. ನೆಕ್ಸ್ಟ್ 23ನೇ ಪ್ರಶ್ನೆ, ಒಂದು ಕ್ಲಸ್ಟರ್ ಸಮಾಲೋಚನಾ ಸಭೆಗೆ ಬಿಡುಗಡೆಯಾದ 1123ಗಳಲ್ಲಿ ಸಭೆಗೆ ಭಾಗವಹಿಸಿದ ಶಿಕ್ಷಕರಿಗೆ ತಲಾ 25 ರೂಪಾಯಿನಂತೆ ಸ್ಥಳೀಯ ಭತ್ಯೆ ನೀಡಿದ ನಂತರ 23 ರೂಪಾಯಿ ಉಳ್ಕಂತು. ಹಾಗಾದರೆ ಸಭೆಯಲ್ಲಿ ಭಾಗವಹಿಸಿದ ಶಿಕ್ಷಕರ ಸಂಖ್ಯೆ ಎಷ್ಟು? ನೋಡಿ, ಸಿಂಪಲ್ ಇಷ್ಟೇ. 1123 ರೂಪಾಯಿ ಬಿಡುಗಡೆಯಾಗಿದೆ. ಅದನ್ನು 25 ಜನಕ್ಕೆ 25 ರೂಪಾಯಿನಂತೆ ಹಂಚಿರೆ ಅಂದರೆ 25ರಿಂದ 1123ನ್ನು ಭಾಗ ಮಾಡಿದಾಗ ನಮಗೆ 44 ಬರುತ್ತೆ, ಶೇಷ 23 ರೂಪಾಯಿ. ಅಂದರೆ 23 44 ಜನಕ್ಕೆ 25 ರೂಪಾಯಿನಂತೆ 44 ಜನಕ್ಕೆ ಹಂಚಿ 23 ರೂಪಾಯಿ ಉಳ್ಕಾಣುತ್ತೆ.
ಅಷ್ಟೇ ನೋಡಿ, 44 ಜನಕ್ಕೆ ಹಂಚ್ಬೋದು, 23 ರೂಪಾಯಿ ದುಡ್ಡು ಉಳ್ಕೊಳುತ್ತೆ. ಮುಂದಿನ ಪ್ರಶ್ನೆ, ಗಡಿಯಾರದಲ್ಲಿ ಸಮಯ 3 ಗಂಟೆಯಾಗಿದ್ದಾಗ ನಿಮಿಷ ಮತ್ತು ಮುಳ್ಳುಗಳ ನಡುವಿನ ಕೋನದ ವಿಧ. 3 ಗಂಟೆ ಆಗಿತ್ತು ಅಂತಂದರೆ ನಿಮಿಷ ಮತ್ತು ಇದರ ನಡುವಿನ ಕೋನ ಯಾವುದಾಗಿರುತ್ತೆ? ಲಂಬ ಕೋನವಾಗಿರುತ್ತದೆ. ಕೇವಲ ಒಂದು ಜೊತೆ ಅಭಿಮುಖ ಬಾಹುಗಳು ಸಮಾಂತರವಾಗಿರುವ ಚತುರ್ಭುಜ. ಈಗ ವರ್ಗದಲ್ಲಿ ಎರಡು ಜೊತೆ ಅಭಿಮುಖ ಬಾಹುಗಳು ಸಮಾಂತರ ಇರುತ್ತೆ, ಆಯತದಲ್ಲಿ ಕೂಡ ಎರಡು ಜೊತೆ, ಸಮಾಂತರ ಚತುರ್ಭುಜದಲ್ಲೂ ಕೇವಲ ತ್ರಾಪಿಜ್ಯದಲ್ಲಿ ಮಾತ್ರ ಒಂದು ಜೊತೆ ಬಾಹುಗಳೇನಾಗಿರ್ತವೆ? ಸಮಾಂತರವಾಗಿರ್ತವೆ. ನೆಕ್ಸ್ಟು 9 ಡಜನ್ ಪೆನ್ನುಗಳ ಬೆಲೆ 864 ಆದರೆ 18 ಪೆನ್ಗಳ ಬೆಲೆ ಎಷ್ಟು? ಇದು 9 ಡಜನ್ ಅಂದರೆ ಎಷ್ಟು? ಅದನ್ನು 1 ಡಜನ್ ಅಂದರೆ 12, 9 ಡಜನ್ ಅಂದರೆ ಎಷ್ಟಾಗುತ್ತೆ ಕಂಡುಹಿಡ್ಕೋಬೇಕು. ಅದಾದ ನಂತರದಲ್ಲಿ ಒಂದು ಪೆನ್ನಿನ ಬೆಲೆಯನ್ನು ಕಂಡುಹಿಡ್ಕೊಂತೀವಿ. ಒಂದು ಪೆನ್ನಿನ ಬೆಲೆಯನ್ನು ಕಂಡುಹಿಡ್ಕೊಂಡ ನಂತರದಲ್ಲಿ 18 ಪೆನ್ಗಳ ಬೆಲೆಯನ್ನು ನಾವು ಕಂಡುಹಿಡಿಬೋದು. ನೋಡಿ, 26ನೇ ಪ್ರಶ್ನೆ, 1 ಡಜನ್ is equal to 12. 9 dozen ಅಂದರೆ ಎಷ್ಟಾಯಿತು? 12 ಇಂಟು 9, 12 9 108, 108 ಪೆನ್ಗಳದು. 108 ಪೆನ್ಗಳ ಬೆಲೆ ಎಷ್ಟು? 864 ರೂಪಾಯಿ. 108 ಪೆನ್ಗಳ ಬೆಲೆ ಒಟ್ಟು 864 ರೂಪಾಯಿ. ಅಂದರೆ ಒಂದು ಪೆನ್ನಿನ ಬೆಲೆ is equal to 864 divided by 108. So 864 108ರಿಂದ ಭಾಗ ಮಾಡಿದಾಗ ನಮಗೆ ಎಷ್ಟು ಬರುತ್ತೆ? 8 ರೂಪಾಯಿ ಬರುತ್ತೆ. ಅಂದರೆ ಒಂದು ಪೆನ್ನಿನ ಬೆಲೆ 8 ರೂಪಾಯಿ. ನಮಗೆ ಒಂದು ಪೆನ್ನಿನ ಬೆಲೆ ಸಿಕ್ತು ಅಂದರೆ ಆಟೋಮೆಟಿಕಲಿ ಎಷ್ಟು ಪೆನ್ನಿನ ಬೆಲೆ ಕೇಳಿದ್ರು ನಾವು ಕಂಡುಹಿಡಿಬೋದು. ಒಂದು ಪೆನ್ನಿನ ಬೆಲೆ is equal to ರು 8 ರೂಪಾಯಿ ಆಗುತ್ತೆ. 18 ಪೆನ್ನಿನ ಬೆಲೆ is equal to 18 into 8 ರು 144 ರೂಪಾಯಿ ಆಗುತ್ತೆ. ಹಾಂ ನೋಡಿ, ತಾವು ಗಮನಿಸ್ತಾ ಇದ್ದೀರಿ, ರು 144 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಒಂದು ತಾಲೂಕು ಹಂತದ ಕಲಿಕೋತ್ಸವಕ್ಕೆ ಬಿಡುಗಡೆಯಾದ ಅನುದಾನ 6,000ಗಳಲ್ಲಿ ಖರ್ಚಾದ ಬಳಿಕ 420 ಉಳಿದರೆ ಉಳಿಕೆ ಅನುದಾನದ ಶೇಕಡ ಪ್ರಮಾಣ. 6,000 ರೂಪಾಯಿ ಬಿಡುಗಡೆಯಾಗಿತ್ತು, ಅದರಾಗೆ ಖರ್ಚಾದ ಬಳಿಕ 420 ರೂಪಾಯಿ ಉಳ್ಕಂತು. ಆ ಉಳ್ಕಂತಲ್ಲ, ಅದರ ಶೇಕಡ ಪ್ರಮಾಣವನ್ನು ಕಂಡುಹಿಡಿಬೇಕು. ನೋಡಿ, ಒಟ್ಟು ಅನುದಾನ ಎಷ್ಟು? 6,000 ರೂಪಾಯಿ. 6,000 ರೂಪಾಯಿನಲ್ಲಿ 420 ರೂಪಾಯಿ ಉಳ್ಕಂತು. 6,000ದಲ್ಲಿ 420 ಉಳ್ಕಂತು. ಉಳಿದ ಅನುದಾನದ ಶೇಕಡ ಪ್ರಮಾಣ ಎಷ್ಟು ಅಂತ ಕೇಳಿದರೆ, ಸೊ ಮಾಡ್ತಕ್ಕಂಥ ವಿಧಾನ ನೋಡಿ, 6,000 ರೂಪಾಯಿಗೆ 420 ರೂಪಾಯಿ ಉಳ್ಕೊಂಡ್ರೆ 100ಕ್ಕೆ ಎಷ್ಟು ಅಂತೇಳಿ ಇದು ಕಂಡುಹಿಡಿತಕ್ಕಂಥ ವಿಧಾನ. ಸೊ ಈ 2 ಸೊನ್ನೆಗೆ 2 ಸೊನ್ನೆ ಕ್ಯಾನ್ಸಲ್ ಆಗುತ್ತೆ. ಸೊ ಉಳ್ಕೊಂಡದ್ದು 420 ಡಿವೈಡೆಡ್ ಬೈ 60, 1 ಸೊನ್ನೆಗೆ 1 ಸೊನ್ನೆ ಕ್ಯಾನ್ಸಲ್ ಆಯಿತು. ಉಳ್ಕೊಂಡಂಥದ್ದು 42 ಡಿವೈಡೆಡ್ ಬೈ 6. 6ರಿಂದ 42ನ್ನು ಭಾಗ ಮಾಡಿದಾಗ 6 7 42, 7%. 6,000 ರೂಪಾಯಿನಲ್ಲಿ 420 ರೂಪಾಯಿ ಉಳ್ಕೊಂಡ್ರೆ ಅದು ಶೇಕಡ ಮಾನದಲ್ಲಿ 7% ದುಡ್ಡು ಉಳಿದಿದೆ ಅಂತ ಅರ್ಥ.
ಎಸ್, ಇನ್ನು 28ನೇ ಪ್ರಶ್ನೆ ನೋಡೋಣ. ಒಂದು ಶಾಲೆಯಲ್ಲಿ ಏರ್ಪಡಿಸಿದ ರಸಪ್ರಶ್ನೆಯ ಸ್ಪರ್ಧೆಯ ಪ್ರಶ್ನೆ ಪತ್ರಿಕೆಯಲ್ಲಿ 10 ಪ್ರಶ್ನೆಗಳಿರುತ್ತೆ. ಪ್ರತಿ ಸರಿ ಉತ್ತರಕ್ಕೆ 5 ಅಂಕ, ತಪ್ಪುತ್ತರಕ್ಕೆ 2 ಅಂಕವನ್ನು ನೀಡಲಾಗುತ್ತೆ. ಸರಿ ಉತ್ತರಕ್ಕೆ 5, ತಪ್ಪುತ್ತರಕ್ಕೆ ಅಂದರೆ ಸರಿ ಉತ್ತರಕ್ಕೆ +5, ತಪ್ಪುತ್ತರಕ್ಕೆ -2, ಅಂದರೆ ಇರೋದ್ರಾಗ -2 ಕಳೀಲಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಭಾರತಿ 7 ಸರಿ ಉತ್ತರ 3 ತಪ್ಪು, ಮಂಜುಳ 6 ಸರಿ ಉತ್ತರ 4 ತಪ್ಪು, ಚೈತ್ರ 5 ಸರಿ ಉತ್ತರ 5 ತಪ್ಪು, ಕವಿತಾ 4 ಸರಿ 6 ತಪ್ಪು ಉತ್ತರ ನೀಡಿ ದ್ವಿತೀಯ ಸ್ಥಾನ ಪಡೆದಾರೆ ಯಾರು ಅಂತೇಳಿ ಇದನ್ನು ನೋಡೋಣ. ನೋಡಿ, ನಾನು ಒಂದು ಚಾರ್ಟನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ಕ್ಯಾಂಡಿಡೇಟ್ಗಳ ಹೆಸರನ್ನು ಭಾರತಿ, ಮಂಜುಳಾ, ಚೈತ್ರ, ಕವಿತಾ. ಸರಿ ಉತ್ತರ, ತಪ್ಪು ಉತ್ತರ, ಉಳಿದಿರ್ತಕ್ಕಂಥ ಮಾರ್ಕ್ಸು. 7 ಸರಿ ಉತ್ತರಕ್ಕೆ 5 ಮಾರ್ಕ್ಸ್ನಂತೆ 35 ಆಗುತ್ತೆ. 3 ತಪ್ಪು ಉತ್ತರಕ್ಕೆ 6 ಮಾರ್ಕ್ಸು ಕಳ್ಕೊಂತಾರೆ. 35ರಾಗ 6 ಕಳೆದ್ರೆ 29 ಮಾರ್ಕ್ಸು ಬಂತು ಭಾರತಿ. ಮಂಜುಳಾ 6 ಸರಿ ಉತ್ತರಕ್ಕೆ 5 ಮಾರ್ಕ್ಸ್ನಂತೆ 30 ಮಾರ್ಕ್ಸ್ ಬರುತ್ತೆ. ಆ 4 ತಪ್ಪು ಉತ್ತರಕ್ಕೆ 8 ಮಾರ್ಕ್ಸ್ ಹೋಗುತ್ತೆ. ಅಂದರೆ 30ರಾಗ 8 ಕಳೆದ್ರೆ 22 ಉಳ್ಕಂತು. ಚೈತ್ರ 5 ಸರಿ ಉತ್ತರಕ್ಕೆ 25 ಅಂಕ, 5 ತಪ್ಪು ಉತ್ತರಕ್ಕೆ 10 ಅಂಕ, 25ರಾಗ 10 ಕಳೆದ್ರೆ 15 ಅಂಕ. ಕವಿತಾ 4 ಸರಿ ಉತ್ತರಕ್ಕೆ 20, 6 ತಪ್ಪು ಉತ್ತರಕ್ಕೆ 12, 22 ಕಳೆದ್ರೆ 8. ಇಲ್ಲಿ ದ್ವಿತೀಯ ಸ್ಥಾನ ಪಡೆದಿರ್ತಕ್ಕಂಥವ್ರು ಯಾರು ಅಂತೇಳಿ. ದ್ವಿತೀಯ, ಪ್ರಥಮ ಸ್ಥಾನ ಭಾರತಿ, ದ್ವಿತೀಯ ಸ್ಥಾನ ಮಂಜುಳಾ. ಸೊ ಮಂಜುಳಾ ದ್ವಿತೀಯ ಸ್ಥಾನವನ್ನು ಪಡೆದಿರ್ತಕ್ಕಂಥವ್ರು. ಸೊ ಸರಿ ಉತ್ತರವನ್ನು ಪಡೆದಿರ್ತಕ್ಕಂಥವ್ರು ಮಂಜುಳಾ, ಅಲ್ಲ ದ್ವಿತೀಯ ಸ್ಥಾನವನ್ನು ಮಂಜುಳಾ. ಒಂದು ಚೀಲದಲ್ಲಿ ನೀಲಿ, ಕೆಂಪು, ಹಸಿರು ಮತ್ತು ಹಳದಿ ಬಣ್ಣದ ಎರಡೆರಡು ಗೋಲಿಗಳು ಯಾದೃಚ್ಛಿಕವಾಗಿ ಒಂದು ನೀಲಿ ಗೋಲಿಯನ್ನು ಹೊರತೆಗೆಯುವ ಸಂಭವನೀಯತೆ ಡಿ 1/4. ಒಂದು ಸರಳ ರೇಖೆಯ 0, 0 ಮತ್ತು 1 ಬಿಂದು 5 ಬಿಂದುಗಳ ಮೂಲಕ ಹಾದು ಹೋದಾಗ ಆ ಸಮೀಕರಣವು ಡ್ಯಾಶ್ ಅಂತೇಳಿ ಕೇಳಿದರೆ ಆ ಸಮೀಕರಣ y = 5x. ಸ್ನೇಹಿತರೆ, CRP, BRP ಮತ್ತು ECO ಪರೀಕ್ಷೆಗೆ ಸಂಬಂಧಿಸಿದಂತೆ ಆ ಸರಣಿ ವಿಡಿಯೋಗಳನ್ನು ನಾನು ಮಾಡ್ತಾ ಇದ್ದೀನಿ. ನೀವು ಇದುವರೆಗೂ ಕೂಡ Devaraju Shivapura YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಯಾಕೆಂದರೆ ಇದಕ್ಕೆ ಸಂಬಂಧಪಟ್ಟಂತಹ ಸಂಪೂರ್ಣವಾದಂಥ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ಧನ್ಯವಾದಗಳು.